ನಮ್ಮ ಒಂದು ಚಿರತೆಗುಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಜರುಗಿರ್ತಕ್ಕಂತಹ ಮ್ಯಾಜಿಕ್ ಆ್ಯಂಡ್ ಮ್ಯೂಸಿಕ್ ಶೋ ಅತ್ಯಂತ ಒಂದು ಮಕ್ಕಳಿಗೆ ಮನೋರಂಜನಾ ಚಟುವಟಿಕೆ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಿಂದ ಮಕ್ಕಳು ತುಂಬಾ ಉಲ್ಲಾಸಭರಿತರಾಗಿ ಸಮಯವನ್ನ ಕಳೆದಿರ್ತಕ್ಕಂಥದ್ದು. ಜೊತೆಗೆ ನಮ್ಮೆಲ್ಲ ಶಿಕ್ಷಕರು ಈ ಸಮಯವನ್ನು ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಂಡಿದ್ದಾರೆ. ಮ್ಯಾಜಿಕ್ ಶೋದ ತಂಡದಿಂದ ಹೊಮ್ಮಿ ಬಂದಿರತಕ್ಕಂಥ ಈ ಕೆಲವೊಂದು ಚಟುವಟಿಕೆಗಳು, ಹಾಡು ಹಾಗೂ ಒಂದು ಜಾದೂಗಾರಿಕೆ ಮಕ್ಕಳ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ತಕ್ಕಂಥ, ಹಾಗೆ ಮಕ್ಕಳಲ್ಲಿರ್ತಕ್ಕಂಥ ಸೃಜನಶೀಲತೆಯನ್ನ ಬೆಳೆಸ್ತಕ್ಕಂಥ ಮತ್ತು ಅದನ್ನ ಆಲಿಸಿ ಅಳವಡಿಸಿಕೊಳ್ತಕ್ಕಂಥ ಒಂದು ಅನೇಕ ಸೃಜನಶೀಲ ಚಟುವಟಿಕೆ ಮತ್ತು ಒಂದು ಜಾದೂಗಾರಿಕೆ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವ ಮತ್ತು ವಿಚಾರ ಶಕ್ತಿ ಬೆಳೆಸ್ತಕ್ಕಂತಹ ಈ ಜಾದುವನ್ನ ಬಯಲು ಮಾಡಿ, ಜೊತೆಗೆ ಆ ಕಾರ್ಯಕ್ರಮದ ಒಂದು ಮುಖ್ಯ ವ್ಯವಸ್ಥಾಪಕರು ಜಾದುವನ್ನು ಬಯಲು ಮಾಡಿ ಈ ರೀತಿ ಆಗುತ್ತೆ ಅಂತ ತೋರಿಸಿರ್ತಕ್ಕಂಥದ್ದು ಮಕ್ಕಳಲ್ಲಿ ಒಂದು ಅತ್ಯಂತ ಕುತೂಹಲಕಾರಿಯಾಗಿರ್ತಕ್ಕಂಥ, ಹೀಗೂ ಉಂಟ ಅಂತಕ್ಕಂಥ ಒಂದು ವಿಚಾರ ಮತ್ತು ಒಂದು ಆಲೋಚನಾ ಮನೋಭಾವ ಬೆಳೆಸ್ತಕ್ಕಂಥದ್ದು. ಈ ಕಾರ್ಯಕ್ರಮ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ. ಎಲ್ಲ ಶಾಲೆಯ ಮಕ್ಕಳು ಮತ್ತು ನಮ್ಮ ಎಲ್ಲ ಶಿಕ್ಷಕರು ಈ ಸಮಯವನ್ನು ಸದುಪಯೋಗಪಡಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಕುತೂಹಲಕಾರಿಯಾಗಿ, ಮತ್ತೆ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗ ಅಷ್ಟೇ ಅಲ್ಲ, ಮಕ್ಕಳು ಅಷ್ಟೇ ಅಲ್ಲ, ಊರಿನ ಕೆಲವೊಂದು ಮಹಿಳೆಯರು ಸಮೇತವಾಗಿ ಈ ಕಾರ್ಯಕ್ರಮ ಅತ್ಯಂತ ಕುತೂಹಲಕಾರಿಯಾಗಿ ವೀಕ್ಷಣೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ತಂಡಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹಾಗೆ ನಮ್ಮ ಶಾಲೆಯ ಎಲ್ಲ ಮುದ್ದು ಮಕ್ಕಳು ಸಮೇತವಾಗಿ ಈ ಒಂದು ಕಾರ್ಯಕ್ರಮದನ್ನ ವೀಕ್ಷಿಸಿ ಆ ಒಂದು ಅತ್ಯಂತ ಸಮಯವನ್ನ ಸದುಪಯೋಗಪಡಿಸಿಕೊಂಡ್ಬಿಟ್ಟು ಈ ಒಂದು ಕಾರಣೀಭೂತರಾಗಿ, ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿದ್ದಾರೆ. ಸೊ ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆಲ್ಲರಿಗೂ ಸಮೇತವಾಗಿ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆ ಈ ನಮ್ಮ ಶಾಲೆಯ ಶಿಕ್ಷಕರು ತುಂಬಾ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಶಾಲೆಯ ವ್ಯವಸ್ಥೆ ಮಾಡಿಕೊಟ್ಟು ನಮ್ಮ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರ ಸಮೇತವಾಗಿ ಅತ್ಯಂತ ವ್ಯವಸ್ಥಿತವಾಗಿರ್ತಕ್ಕಂಥ ಆಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮ ಜರುಗಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳು ಮುಂದೆ ಜರುಗಬೇಕು, ಇನ್ನೂ ಹೆಚ್ಚು ಹೆಚ್ಚಾಗಿ ಇವರಿಗೆ ಪ್ರೋತ್ಸಾಹ ಕೊಡಬೇಕು ಈ ಒಂದು ತಂಡಕ್ಕೆ. ಹೀಗೇನೆ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸೋಕ್ಕೋಸ್ಕರ, ಸೃಜನಶೀಲತೆಯನ್ನು ಮನೋಭಾವ ಬೆಳೆಸೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಬೇಕಾಗ್ತವೆ. ಹಾಗೆ ಪಠ್ಯಪುಸ್ತಕದ ಎಲ್ಲ ಕೆಲವೊಂದು ಹಾಡುಗಳನ್ನು ಹಾಡಿದ್ದಾರೆ. ಅತ್ಯಂತ ಒಂದು ಸಂಗೀತಮಯವಾಗಿರ್ತಕ್ಕಂಥ ಸಂಗೀತದ ಒಂದು ವಾದ್ಯವೃಂದದ ಒಂದು ತಾಳದೊಂದಿಗೆ ಈ ಹಾಡನ್ನು ಹಾಡಿರ್ತಕ್ಕಂಥದ್ದು ನಮಗೆ ಬಹಳ ಇಷ್ಟ ಆಯಿತು. ಮುಂದೆ ಸಮೇತವಾಗಿ ಈ ಕಾರ್ಯಕ್ರಮ ಎಲ್ಲ ಪ್ರತಿಯೊಂದು ಒಂದು ಶಾಲೆಯಲ್ಲಿ ಜರುಗಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಇಲಾಖೆಗೆ ಈ ಒಂದು ಅನುವು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಇಲಾಖೆ ಎಲ್ಲ ಒಂದು ಅಧಿಕಾರಿಗಳಿಗೂ ಸಮೇತವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಶಿಕ್ಷಕರ ಪರವಾಗಿ ಮತ್ತು ಮಕ್ಕಳ ಪರವಾಗಿ, ಹಾಗೆ ನಮ್ಮ ನಾಗರಿಕರ ಪರವಾಗಿ, ನಮ್ಮ SDMCಯ ಒಂದು ಸಮಿತಿಯ ಪರವಾಗಿ ಸಮೇತ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.